ಕಾರ್ಯಾಂಗದಲ್ಲಿ ಕೆಲಸ ಮಾಡುವ ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಸಂಬಳ ಸವಲತ್ತುಗಳನ್ನು ಪಡೆದುಕೊಂಡು ದುಡಿದ್ರೆ ಯಾವುದೇ ಸರ್ಕಾರದ ಸೌಲಭ್ಯವಿಲ್ಲದೆ ಕಾಕಿ ಬಟ್ಟೆ ಧರಿಸಿ ರಾತ್ರಿ ಹಗಲು ಎನ್ನದೆ ಸಾರ್ವಜನಿಕ ಸೇವೆ ಮಾಡುವ ಆಟೋ ಚಾಲಕರಿಗೆ ಇಂದು ಸುಮಾರು ಇಪ್ಪತ್ತೇಳು ಹಳ್ಳಿಗಳ ಮಧ್ಯಭಾಗದಲ್ಲಿರುವ ನಾಗವಲ್ಲಿ ಗ್ರಾಮದ ಬಹುವರ್ಷಗಳ ಬೇಡಿಕೆಯಾಗಿದ್ದ ಆಟೋ ಚಾಲಕರ ಸಂಘಕ್ಕೆ ಇಂದು TUMKURU ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಗಳ ಗೌರಮ್ಮರವರ ನೆರವಿನಿಂದ ಶ್ರೀ ವಿನಾಯಕ ಆಟೋ ಸ್ಟ್ಯಾಂಡ್ ಉದ್ಘಾಟಿಸಿ ಮಾತನಾಡಿದ ಮಂಗಳ ಗೌರಮ್ಮ ಅವರು, ರಾತ್ರಿ ಹಗಲು ಎನ್ನದೆ ಸದಾ ನಿಸ್ವಾರ್ಥ ಸೇವೆ ಸಲ್ಲಿಸುವ ನಮ್ಮ ನಾಗವಲ್ಲಿ ಆಟೋ ಚಾಲಕರಿಗೆ ಒಂದು ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಮೂವತ್ತು ಆಟೋ ಚಾಲಕರು ತಾವು ದುಡಿದ ದುಡ್ಡನ್ನ ಸೇರಿಸಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಬಂದಿರುವಂತಹ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿ ತಮ್ಮ ಕನಸು ನನಸಾಗಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಅಧ್ಯಕ್ಷರಾದ ಮಂಗಳ ಗೌರಮ್ಮ ಅವರಿಗೂ ನಮ್ಮ ಕಡೆಯಿಂದ ಜೈ. ಹಾಗೆ ನಮ್ಗೆ ತುಂಬಾ ಸಹಕಾರ ಕೊಟ್ಟಂತ ನಮ್ಮ ಉಮಾ ಅವರಿಗೂ ತುಂಬಾ ಜೈ.
ಎಲ್ರಿಗೂ ನಮಸ್ಕಾರ. ನಾಗವಲ್ಲಿ ಪಂಚಾಯತಿ ಅಧ್ಯಕ್ಷ ಮಂಗಳಗೌರಮ್ಮ ಅಂತ ಮಾತಾಡ್ತಾ ಇರೋದು. ನಮ್ಮ ನಾಗವಲ್ಲಿ ಪಂಚಾಯತಿಲಿ ಹೊಸದಾಗಿ ಆಟೋ ಸ್ಟ್ಯಾಂಡ್ ಮಾಡಿ ಆಟೋ ಸ್ಟ್ಯಾಂಡ್ಗೆ ಉದ್ಘಾಟನೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಸುನೀತಾ ಮೇಡಮ್ನ ಕರೆಸಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಮೇಡಮ್ ನಮ್ಮ ಮಾತಿಗೆ ಕರೆ ಕೊಟ್ಟು ಬಂದಿರೋದಕ್ಕೆ ನಮಗೆ ತುಂಬ ತುಂಬ ಹೃದಯದ ಧನ್ಯವಾದ. ತುಂಬ ಸಂತೋಷ ಆಗ್ತಿದೆ.
ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದೇ ರೀತಿ ಪ್ರತಿ ವರ್ಷವೂ ನಾವು ವರ್ಷ ವರ್ಷ ಮಾಡ್ಕೊಂಡು ಹೋಗ್ತೀವಿ. ಇದೊಂದು ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಆರೋಗ್ಯ ಶಿಬಿರವನ್ನು ಎಲ್ಲ ಹೇಳೋಕ್ಕಾಗಿಲ್ಲ. ಇನ್ನು ಮುಂದಿನ ವರ್ಷ.